ಧರ್ಮಸ್ಥಳ, ಉಪ್ಪಿನಂಗಡಿ ಠಾಣಾ ವ್ಯಾಪ್ತಿಗಳಲ್ಲಿ ವಚನ್ ಮತ್ತು ಅನ್ವರ್ನ ಬೈರಾಸ್ ದಂಧೆ. ಯಕ್ಷಗಾನ, ಕಂಬಳ, ಪ್ರವಾಸಿ ತಾಣಗಳಿಂದ ಖ್ಯಾತಿ ಗಳಿಸಿರುವ ದಕ್ಷಿಣ ಕನ್ನಡ ಜಿಲ್ಲೆಗೆ ಜೂಜು ಬೈರಾಸ್ ದಂಧೆ ಶಾಪವಾಗಿ ಪರಿಣಮಿಸಿದೆ. ಮೈ ಬಗ್ಗಿಸಿ ದುಡಿಯದ ಕೆಲವರು ಅಡ್ಡದಾರಿಯಲ್ಲಿ ದಂಡಿಯಾಗಿ ದುಡ್ಡು ಮಾಡಲು ಬೈರಾಸ್ ದಂಧೆಗಳಲ್ಲಿ ತೊಡಗಿದ್ದು ಜನರನ್ನ ಬೀದಿ ಪಾಲು ಮಾಡಿ ತಮ್ಮ ಮನೆಗಳನ್ನ ಉದ್ಧಾರ ಮಾಡಿಕೊಳ್ಳುತ್ತಿದ್ದಾರೆ. ಅಮೃತವು ಹಿಂದಿನಿಂದಲೂ ಈ ಜೂಜುಕೋರರ ಬಗ್ಗೆ ಎಚ್ಚರಿಸುತ್ತಲೇ ಇದ್ದರೂ ಇದಕ್ಕೊಂದು ಅಂತ್ಯ ಹಾಡುವ ನಿಟ್ಟಿನಲ್ಲಿ ಯಾರೊಬ್ಬರೂ ಮುಂದಾಗದಿರುವುದು ನಿಜಕ್ಕೂ ದುರಂತ. ಧರ್ಮಸ್ಥಳದಲ್ಲಿ ಬೈರಾಸ್ ದಂಧೆ ನಿರಂತರವಾಗಿದೆ. ಇತ್ತೀಚೆಗೆ ಧರ್ಮಸ್ಥಳವು ಬಂಟ್ವಾಳ ಸಬ್ ಡಿವಿಷನ್ನಿಂದ ಬೇರ್ಪಟ್ಟು ಬೆಳ್ತಂಗಡಿ ಸಬ್ ಡಿವಿಷನ್ಗೆ ಸೇರಿಕೊಂಡಿದೆ. ಮಹಿಳಾ ಅಧಿಕಾರಿಯಾದ ರೋಹಿಣಿಯವರು ಇಲ್ಲಿಗೆ ಡಿವೈಎಸ್ಪಿಯಾಗಿ ನೇಮಕಗೊಂಡಿದ್ದಾರೆ. ವೇಣೂರು, ಪುಂಜಾಲಕಟ್ಟೆ, ಬೆಳ್ತಂಗಡಿ, ಧರ್ಮಸ್ಥಳ, ಉಪ್ಪಿನಂಗಡಿ ಠಾಣೆಗಳು ಇದರ ವ್ಯಾಪ್ತಿಗೆ ಬರುವ ಪ್ರದೇಶಗಳಾಗಿವೆ. ಧರ್ಮಸ್ಥಳದ ನೇತ್ರಾವತಿಯಲ್ಲಿ ವಚನ್ ಶೆಟ್ಟಿ ಎಂಬಾತ ಎಲ್ಲರ ಕಣ್ಣಿಗೆ ಮಣ್ಣೆರಚುತ್ತಾ ಅವ್ಯಾಹತವಾಗಿ ಭೈರಾಸ್ ದಂಧೆಯನ್ನ ನಡೆಸಿಕೊಂಡು ಬರುತ್ತಿದ್ದಾನೆ. ರಾಧಾಕೃಷ್ಣ ಯಾನೆ ರಾಧಾ ಎಂಬಾತನೇ ಈತನ ಬಲಗೈ ಬಂಟನಾಗಿದ್ದಾನೆ. ಧರ್ಮಸ್ಥಳದ ನೇತ್ರಾವತಿ ಸಮೀಪ ಯಾವುದೇ ಭಯವಿಲ್ಲದೆ ಬೈರಾಸ್ ದಂಧೆ ನಡೆಸುತ್ತಿದ್ದಾನೆ. ಇದು ಬೆಳ್ತಂಗಡಿ ಠಾಣಾಧಿಕಾರಿ ಸಮರ್ಥನಿಗೂ ಗೊತ್ತಿಲ್ಲದೇ ಏನಿಲ್ಲ. ಈತನ ಬಗ್ಗೆ ಅಮೃತವು ಅನೇಕ ಬಾರಿ ವರದಿಗಳನ್ನು ಪ್ರಕಟಿಸುವ ಮೂಲಕ ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಹಿಂದಿನ ಡಿವೈಎಸ್ಪಿಯವರ ಗಮನಕ್ಕೆ ತಂದರೂ ಕ್ರಮ ಕೈಗೊಳ್ಳಲಾಗಿಲ್ಲ ಹಾಗೂ ಈಗಿನ ಅಧಿಕಾರಿಯ ಗಮನಕ್ಕೂ ಬಂದಿದೆ. ಇದು ಮಾತ್ರವಲ್ಲದೆ ಉಪ್ಪಿನಂಗಡಿ ಠಾಣಾ ವ್ಯಾಪ್ತಿಯ ನೆಲ್ಯಾಡಿ, ಗೋಳಿತೊಟ್ಟು, ಕೋಲ್ಪೆ ಇಲ್ಲೆಲ್ಲ ದಿನಕ್ಕೊಂದು ಕಡೆಗಳಲ್ಲಿ ವಚನ್ ಶೆಟ್ಟಿ ರಾಧಾಕೃಷ್ಣನ ಮೂಲಕ ಬೈರಾಸ್ ದಂಧೆ ನಡೆಸುತ್ತಿದ್ದಾನೆ. ಇದು ಸ್ಥಳೀಯ ಪೊಲೀಸ್ ಠಾಣಾಧಿಕಾರಿಗಳಿಗೆ ತಿಳಿಯದೇ ನಡೆಯಲು ಸಾಧ್ಯವೇ? ಇನ್ನು ಮುಂದುವರೆದು ಅನ್ವರ್ ಎಂಬಾತ ಈ ಜೂಜುಕೋರ ವಚನ್ ಶೆಟ್ಟಿಯೊಂದಿಗೆ ಕೈಜೋಡಿಸಿದ್ದಾನೆ. ಈ ಹಿಂದೆ ಅಮೃತವು ಅನ್ವರ್ನ ವೃತ್ತಾಂತವನ್ನ ಬಿಚ್ಚಿಟ್ಟಿತ್ತು. ಈತ ನಿತೀಶ್ ಕೊಠಾರಿಯೊಂದಿಗೆ ಮಂಗಳೂರು, ಉಡುಪಿ, ಚಾರ್ಮಾಡಿ, ಹಾನ್ ಬಾಳ್, ಹಾಸನ್ ಇಲ್ಲೆಲ್ಲ ಜೂಜು ಅಡ್ಡೆಗಳನ್ನ ನಡೆಸಿ ಕಡೆಗೆ ಈತನನ್ನ ಯಾರೂ ಸೇರಿಸದಂತಾದರು. ಇದೀಗ ಈತ ವಚನ್ ಶೆಟ್ಟಿಯೊಂದಿಗೆ ಕೈಜೋಡಿಸಿ ದಂಧೆ ಶುರು ಮಾಡಿಕೊಂಡಿದ್ದಾನೆ. ಕಾನೂನಿನ ಭಯವೇ ಇಲ್ಲದೆ ಜೂಜು ಅಡ್ಡೆಗಳನ್ನ ರಾಜಾರೋಷವಾಗಿ ನಡೆಸುತ್ತಿರುವ ಈ ಮೂವರಿಂದ ಸಾಕಷ್ಟು ಬಡ ಮಧ್ಯಮ ವರ್ಗದ ಕುಟುಂಬಗಳು ಬೀದಿ ಪಾಲಾಗುತ್ತಿವೆ. ಅಷ್ಟೇ ಅಲ್ಲ, ಇವರ ದಂಧೆಯಿಂದಾಗಿ ಜಿಲ್ಲೆಗೆ ಕೆಟ್ಟ ಹೆಸರು ಬರುತ್ತಿದೆ. ನೂತನ ಡಿವೈಎಸ್ಪಿ ರೋಹಿಣಿಯವರು ಕೇವಲ ಬಂದೋಬಸ್ತ್ಗಷ್ಟೇ ಸೀಮಿತವಾಗದೆ ಕಾನೂನು ಸುವ್ಯವಸ್ಥೆ ಬಗ್ಗೆಯೂ ಗಮನ ಹರಿಸಬೇಕಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ರವರು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಅಮೃತವು ಒತ್ತಾಯಿಸುತ್ತದೆ.
ತಮ್ಮ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಈ ಜೂಜುಕೋರರು ಕಾಲಿಡದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ. ಅಷ್ಟೇ ಅಲ್ಲದೆ ಈ ದಂಧೆಕೋರರನ್ನ ಹೆಡೆಮುರಿ ಕಟ್ಟಿ ಕಠಿಣ ಕ್ರಮಕ್ಕೆ ಮುಂದಾಗಬೇಕಿದೆ. ಇಲ್ಲವಾದರೆ ಅನೇಕ ಕುಟುಂಬಗಳು ಬೀದಿ ಪಾಲಾಗುವುದರಲ್ಲಿ ಅನುಮಾನವೇ ಇಲ್ಲ. ಇನ್ನಾದರೂ ಈ ಬಗ್ಗೆ ಗಮನ ಹರಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.